ಮಕ್ಕಳೇ, ಹೇಗಿದ್ದೀರಾ? ಎಲ್ಲ ಪರೀಕ್ಷೆ ಬ್ಯುಸಿ ಸ್ಟಾರ್ಟ್ ಆಗಿದೆ ಅಲ್ವಾ? Page number. A chord of a circle of radius 15 centimeter subtends an angle of 60 degree at the center. Find the areas of corresponding minor and major segment of the circle. ಏನಂತ ಕೇಳಿದರೆ, 15 ಸೆಂಟಿಮೀಟರ್ ತ್ರಿಜ್ಯವಿರುವ ಒಂದು ವೃತ್ತದ ಒಂದು ಜ್ಯಾವು ವೃತ್ತ ಕೇಂದ್ರದಲ್ಲಿ 60 ಡಿಗ್ರಿ ಕೋನವನ್ನುಂಟು ಮಾಡುತ್ತದೆ. ಜ್ಯಾದಿಂದ ಉಂಟಾದ ಲಘು ವೃತ್ತಖಂಡ, ಅಧಿಕ ವೃತ್ತಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಈಗ ನಮಗೆ ಫಸ್ಟೇ ನಾವು ಕಲ್ತಿದ್ದೀವಿ, ಆದರೂ ನಮಗೆ ಚಿತ್ರ ಬಿಡಿಸೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಓಕೆನಾ? ಈಗ ಇದೊಂದು ಸರ್ಕಲ್ ಇದೆ. ಎ ಕಾರ್ಡ್, ಕಾರ್ಡ್ ಅಂತ ಹೇಳಿದ್ರೆ ಜ್ಯಾ, ಇದನ್ನು ಬಿಡಿಸ್ಬೇಕು ನಿಮಗೆ. ರೇಡಿಯಸ್ ಎಷ್ಟಿದೆ? 15 ಸೆಂಟಿಮೀಟರ್. ಸೆಂಟರಿಂದ ಇಲ್ಲಿಗೆ 15 ಸೆಂಟಿಮೀಟರ್ ಇದೆ. ತ್ರಿಜ್ಯ ಎಷ್ಟಿದೆ? 15 ಸೆಂಟಿಮೀಟರ್. ಓಕೆ, ಇಲ್ಲಿನೂ ತ್ರಿಜ್ಯನೇ ಇದು, ಇದು ಸಹ 15 ಸೆಂಟಿಮೀಟರ್ ಆಗಿದೆ. ನಾನು ಸೇರಿಸ್ಕೊಳ್ತಾ ಇದ್ದೀನಿ. Makes an angle 60 degree at the center. ಇದು ಈ ಎರಡು ರೇಡಿಯಸ್ ಎಷ್ಟು ಆಂಗಲ್ ಮಾಡ್ತಾ ಇದೆ ಇಲ್ಲಿ? 60 ಡಿಗ್ರಿ ಮಾಡ್ತಾ ಇದೆ ಕೋನ. ಮಧ್ಯ ಕೇಂದ್ರದಲ್ಲಿ ಎಷ್ಟು ಕೋನವನ್ನು ಉಂಟು ಮಾಡ್ತಾ ಇದೆ? 60 ಡಿಗ್ರಿ. ಆಯ್ತಾ? 60 ಡಿಗ್ರಿ ಕೋನವನ್ನು ಉಂಟು ಮಾಡಿದೆ. ಅದನ್ನು ಬಿಡಿಸಿದ್ದೀನಿ. ಈಗ ನಮಗೆ ಏನು ಕೇಳಿದ್ದಾರೆ ಅವರು? ಮೈನರ್ ಸಿಗ್ಮೆಂಟ್. ಮೈನರ್ ಸಿಗ್ಮೆಂಟ್ ಅಂತ ಹೇಳಿದ್ರೆ ಸರ್ಕಲ್ ಇದು. ಸಿಗ್ಮೆಂಟ್ ಅಂತ ಹೇಳಿದ್ರೆ ಗೊತ್ತಿದೆ, ಕಾರ್ಡ್ ಕಟ್ ಮಾಡ್ತದೆ. ಇದು ಮೈನರ್ ಸಿಗ್ಮೆಂಟ್, ಇದು ಲಘು ವೃತ್ತಖಂಡ, ಮೇಲೆ ಇರೋದು ಅಧಿಕ ವೃತ್ತಖಂಡ. ಅರ್ಥ ಆಯ್ತಲ್ವಾ? ಇದನ್ನೊಂದು ಕೊಟ್ಟಿದ್ದಾರೆ. ಈಗ ನಿಮ್ಗೆ ಅರ್ಥ ಆಯ್ತು ಅಂತ ತಿಳ್ಕೊಳ್ತೀನಿ. ಫಸ್ಟ್ ನಾವೇನ್ ಮಾಡ್ಬೇಕಾಗುತ್ತೆ? ಫಸ್ಟು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಅಲ್ವಾ? ಏನ್ ಮಾಡಬೇಕು? Sector, area of a sector find out ಮಾಡಿ ಈ ಏರಿಯಾ ಆಫ್ ಎ ಟ್ರಯಾಂಗಲ್ ಅನ್ನ ಮೈನಸ್ ಮಾಡಿದ್ರೆ ನನಗೆ ಇದು ಸಿಗ್ತದೆ. ಆಯ್ತಲ್ಲ? ನಮಗೆ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಫುಲ್ ಇಲ್ಲಿಂದ ಇಲ್ಲಿ ಗಂಟ ಕಂಡಿಡಿದು, ಸೂತ್ರ ಗೊತ್ತಿದೆ ನಿಮಗೆ. ಸೂತ್ರ ಹಾಕಿದ ತಕ್ಷಣ ನಿಮ್ಗೆ ಅರ್ಧ ಮಾರ್ಕ್ ಸಿಗುತ್ತೆ. ಹಾಕಿದ ತಕ್ಷಣ ಇದನ್ನ ಕಂಡುಹಿಡಿದು ಮತ್ತೆ ಇದು ಏನಿದು? ಇದು ಯಾವ ಆಕಾರದಲ್ಲಿದೆ? ತ್ರಿಭುಜಾಕಾರದಲ್ಲಿದೆ. ತ್ರಿಭುಜವನ್ನ ಮೈನಸ್ ಮಾಡಿದ್ರೆ ನಮ್ಗೆ ಯಾವ್ದು ಸಿಗ್ತದೆ? ಲಘು ವೃತ್ತಖಂಡ ಸಿಗ್ತದೆ. ಅರ್ಥ ಆಯ್ತಲ್ವಾ? ಈಗ ಲೆಕ್ಕ ಮಾಡೋಣ ಮಕ್ಕಳೇ. ಸೂತ್ರನ ಹಾಕೊಳ್ಳಿ. ಏನಂತ ಹಾಕ್ತೀರಾ? Area of a minor segment equal to area of a sector minus area of a triangle. ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಮೈನಸ್ ತ್ರಿಭುಜದ ವಿಸ್ತೀರ್ಣ. ಇಲ್ಲಿ ಲಘು ವೃತ್ತಖಂಡದ ವಿಸ್ತೀರ್ಣ ಅಂತ ಬರೀತೀರಿ. ಕ್ವಶನ್ ಅರ್ಥ ಆಗಿದೆ ಅಂತ ತಿಳ್ಕೊಳ್ತೀನಿ. ಆನ್ಸರ್ ಹೇಗೆ ಮಾಡಬೇಕು ಅಂತ ಈಗ ನಿಮಗೆ ಒಂದು ಇಷ್ಟೊಂದು 5 ಪ್ರಾಬ್ಲಮ್ ಮಾಡಿರುವಾಗ ಕ್ಲಿಯರ್ ಕಟ್ ಐಡಿಯಾ ಸಿಕ್ಕಿದೆ. ಯಾವಾಗಲೂ ಮ್ಯಾಥ್ಸನ್ನು ಇಷ್ಟಪಟ್ಟು ಕಲೀರಿ ಮಕ್ಕಳೇ, ಕಷ್ಟಪಟ್ಟು ಕಲಿಬೇಡಿ, ಆಗ ನಿಮ್ಗೆ ಕಷ್ಟ ಅನಿಸುತ್ತೆ. ಇಷ್ಟಪಟ್ಟು ಕಲೀರಿ ನೋಡಿ, ಇನ್ನೊಂದು ತಿಂಗಳಲ್ಲಿ ನೀವು ಹೇಳ್ತೀರಾ, ಮೇಡಮ್ ಎಷ್ಟು ಈಸಿ ಅಲ್ವಾ ಮ್ಯಾಥ್ಸ್ ಅಂತ. ಓಕೆನಾ? ಈಗ ನಾವು ಲೆಕ್ಕ ಮಾಡೋಣ. ಏರಿಯಾ ಆಫ್ ಎ ಸೆಕ್ಟರ್ ಇದು ಏನು ಮಾಡ್ತೀರಾ? Theta by 360 pi r square. ಈಗ ತೀಟಾ ಕೊಟ್ಟಿದ್ದಾರೆ. ಎಷ್ಟು ಕೊಟ್ಟಿದ್ದಾರೆ? 60 ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕೊಟ್ಟಿದ್ದಾರೆ.
360 into pi ನಾವು ಅದನ್ನೇ ಹಾಕಬೇಕು. √3 ಬೆಲೆನೂ ಕೊಟ್ಟಿದ್ದಾರೆ, ಆಗ ನಾವು ಮುಂದೆ ಒಂದ್ಸಲ √3ಗೆ ಸಬ್ಸ್ಟಿಟ್ಯೂಟ್ ಮಾಡಬೇಕಾಗುತ್ತೆ. ಸೊ ಇಲ್ಲಿ ತೀಟಾ ಅಂತ ಹೇಳಿದ್ರೆ 60 ಡಿಗ್ರಿ, 0ಗೆ 0 ಕ್ಯಾನ್ಸಲ್ ಆಯಿತು, 6 1 6 6, ಇಲ್ಲಿ 2 3 ಅಲ್ವಾ, ಅಲ್ಲ 3ಯಿಂದ ತಗೊಳ್ಳೋಣ, 3 2 6, 3 5 15. ಈಗ ಇದೀಗ 2 ಇಂದ 2 1 2 1 2, ಇಲ್ಲಿ ಎಷ್ಟು ಉಳ್ಕೊಳ್ತು 1, ಈ ಪಾಯಿಂಟನ್ನು ಇಲ್ಲಿ ಹಾಕೊಳ್ಳೋಣ, 11 ಆಗುತ್ತೆ. 2 5 10, 2 5 10, 1 ಉಳ್ಕೊಳ್ತೆ 14, 2 7 14, 1.57 ಬರ್ತದೆ. ಈಗ ಕೆಳಗೆ ಯಾವುದು ಉಳ್ಕೊಂಡಿಲ್ಲ. 1.57 ಇಂಟು 5 ಇಂಟು 15 ಮಾಡಿ, ಆಗ 15 5 75 ಅಂತ ನಿಮಗೆ ಗೊತ್ತಿದೆ. ಆಗ ಇಂಟು 75 ಮಾಡಿ, 5 7 35, 3 5 5 5 ಐದು 25, 25 3 28, 2 5 1 5 6 7, 7 7 49, 4 7 5 35, 36 37 38 39, 3 7 1 7, 7 3 10. ಆ್ಯಡ್ ಮಾಡಿ 5 8 8 16 1 17, 1 8 8 16 1 17, 1 1. ಎಷ್ಟು ಡಿಜಿಟ್ ಆದಮೇಲೆ ಪಾಯಿಂಟ್, 2 ಅಂಕಿ ಆದಮೇಲೆ ಪಾಯಿಂಟ್. ಆನ್ಸರ್ ಎಷ್ಟು ಬಂತು? 117.75. ಇದನ್ನು ಒಂದು ಕಡೆ ಮಾಡಿ ಇಟ್ಕೊಳ್ಳಿ, ಯಾಕಂತ ಹೇಳಿದ್ರೆ ನಂಗೆ ಸ್ಪೇಸ್ ಇಲ್ಲ. ನೆಕ್ಸ್ಟ್ ಏನು ಮಾಡಬೇಕು ನಾನು? ವಿಸ್ತೀರ್ಣ, ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಬೇಕು, ಏರಿಯಾ ಆಫ್ ಎ ಟ್ರಯಾಂಗಲ್ ಕಂಡುಹಿಡಬೇಕು. ನನಗೆ ಕೊಟ್ಟಿರೋದು ಬರೀ 60 ಡಿಗ್ರಿ, ಆದರೆ 90 ಡಿಗ್ರಿ ಆದರೆ ನಾನು ಒಂದನ್ನು ಬೇಸ್ ಹೈಟ್ ಅಂತ ತಗೊಳ್ಬೋದಿತ್ತು. ಬಟ್ ಇಲ್ಲಿ ಏನು ಕೊಟ್ಟಿದ್ದಾರೆ? 60 ಡಿಗ್ರಿ ಅಂತ ಕೊಟ್ಟಿದ್ದಾರೆ. ಅದನ್ನು ರಬ್ ಮಾಡ್ತಾ ಇದ್ದೀನಿ. ಈಗ ನಿಮಗೆ ಗೊತ್ತಿದೆ ಇದು OAB, ಇದನ್ನು ಬರ್ಕೊಳ್ಬೇಕು ಫಸ್ಟ್ ಮಕ್ಕಳೇ. ನಿಮ್ಗೆ ಗೊತ್ತಿದೆ ಏನಂತ, ಈ ಟ್ರಯಾಂಗಲ್ OAB ಏನೆಲ್ಲ equal, OA equal to OB ಅಂತ ಗೊತ್ತು, ಯಾಕೆಂದ್ರೆ radii of a same circle. ನಿಮ್ಗೆ ಏನಾದರೂ ಇದು 90 ಡಿಗ್ರಿ ಆಗಿದ್ರೆ ನಿಮಗೆ half into base into height formula ಹಾಕಿ, ಇದು ಬೇಸ್ ಎಷ್ಟಿದೆಯೋ 90 ಡಿಗ್ರಿ ಆದರೆ ಇಲ್ಲಿ ಎಷ್ಟಿದೆಯೋ ಅಲ್ವಾ, ಇದು ರೇಡಿಯಸ್ಸೇ ಆಗಿರೋದ್ರಿಂದ ಇಲ್ಲಿ 15 ಇದ್ರೆ ಇದು 15, ಇದನ್ನು ನಾನು ಬೇಸ್ ಅಂತ ತಗೊಳ್ತೀನಿ, ಪಾದ ಅಂತ ತಗೊಳ್ತೀನಿ, ಇದನ್ನ ಎತ್ತರ ಅಂತ ತಗೊಳ್ತೀನಿ. ಯಾವಾಗ ಇದು 90 ಡಿಗ್ರಿ ಆದಾಗ. ಬಟ್ ಇಲ್ಲಿ ಎಷ್ಟಿದೆ? 60 ಡಿಗ್ರಿ ಇದೆ. ಆಗ 60 ಡಿಗ್ರಿ ಇದ್ದಾಗ ನನಗೆ ಹಾಫ್ ಇಂಟು ಬೇಸ್ ಬೇಕು, ಹೈಟ್ ಬೇಕು. ಆಗ ನಾನೇನು ಮಾಡಬೇಕು ಫಸ್ಟ್ ನೋಡ್ಕೊಳ್ಳೋಣ. ಈಗ OA ಮತ್ತು OB ಏನಾಯಿತು? ಈಕ್ವಲ್ ಅಂತ ಆಯಿತು. ಈಗ ನೀವು ಕಲ್ತಿದ್ದೀರಾ, ಏನು ಕಲ್ತಿದ್ದೀರಾ? ಇದೆರಡು ಟ್ರಯಾಂಗಲಲ್ಲಿ, ತ್ರಿಭುಜದಲ್ಲಿ ಇದೆರಡು ಬದಿಗಳು ಸಮವಿದ್ದಾಗ, ಬಾಹುಗಳು ಸಮವಾಗಿದ್ದಾಗ ಇದಕ್ಕೆ ಅಭಿಮುಖವಾಗಿರುವ ಕೋನ, ಇದಕ್ಕೆ ಅಭಿಮುಖವಾಗಿರುವ ಕೋನ ಏನಾಗಿರ್ತದೆ? ಸಮವಾಗಿರ್ತದೆ. ಇನ್ ಟ್ರಯಾಂಗಲ್ ಇದೆರಡು ಸೈಡ್ಸ್ ಈಕ್ವಲ್ ಆದಾಗ ಈ ಈಕ್ವಲ್ ಸೈಡ್ಗೆ ಆಪೋಸಿಟ್ ಆಗಿರುವಂತಹ ಆಂಗಲ್, ಓಕೆ, ಈ ಸೈಡ್ಗೆ ಆಪೋಸಿಟ್, ಇದು 4 ಸೆಂಟಿಮೀಟರ್, ಇದು 4 ಸೆಂಟಿಮೀಟರ್ ಇದು ತಿಳ್ಕೊಳ್ಳಿ. ಆಗ ಈ ಸೈಡ್ಗೆ ಆಪೋಸಿಟ್ ಆಗಿರುವ ಆಂಗಲ್ ಇದು, ಇದಕ್ಕೆ ಇದು. ಆಗ ಈ ಆಂಗಲ್, ಈ ಎರಡು ಆಂಗಲ್ ಏನಾಗಿರ್ತದೆ? ಈಕ್ವಲ್ ಆಗಿರ್ತದೆ ಅಂತ 9th standard ಅಲ್ಲಿ ಕಲ್ತಿದ್ದೀರಾ. So OA equal to OB ಆಗಿರೋದ್ರಿಂದ ಈಗ ನೀವು ಟ್ರಯಾಂಗಲ್ ಇದನ್ನ ಎಕ್ಸ್ ಅಂತ ತಗೊಳ್ತೀರಾ, ಇದು ಸಹ ಎಕ್ಸ್, ಯಾಕಂದ್ರೆ ಇದು ಈಕ್ವಲ್ ಆಂಗಲ್ ಅಂತ ನಿಮಗೆ ಗೊತ್ತಿದೆ ಅಲ್ವಾ. ಆಗ ನೀವೇನ್ ಮಾಡ್ತೀರಾ, ಇನ್ ಟ್ರಯಾಂಗಲ್ ನಿಮಗೆ Sum of all the angles in a triangle equal to 180 degree ಅಂತ ಗೊತ್ತಲ್ವಾ? ಈಕ್ವಲ್ ಟು 180 ಅಂತ ಬರ್ತದೆ. ಈಗ 2x plus 60 equal to 180. 2x equal to 180, ಇದನ್ನು ಆಚೆ ತಂದರೆ ಮೈನಸ್ 60 ಎಷ್ಟು ಬರ್ತದೆ? 120. 2x is equal to 120. X is equal to 120 by 2 ಎಷ್ಟಾಯಿತು? 60 ಆಯಿತು ಅಲ್ವಾ? 2 6 12, 60 ಡಿಗ್ರಿ ಆಯಿತು. ಆಗ ಎಲ್ಲ ಎಕ್ಸ್ ಇದ್ದ ಜಾಗದಲ್ಲಿ 60, ಎಲ್ಲ 60 60 60 ಅಂತ ಹೇಳಿದ್ರೆ ಎಂತ ಟ್ರಯಾಂಗಲ್ ಆಯ್ತು ಮಕ್ಕಳದು? ಈಕ್ವಿಲ್ಯಾಟ್ರಲ್ ಟ್ರಯಾಂಗಲ್ ಆಯ್ತಲ್ವಾ? ಈಕ್ವಿ ಆಂಗ್ಯುಲರ್ ಟ್ರಯಾಂಗಲ್, ಈಕ್ವಿಲ್ಯಾಟ್ರಲ್ ಟ್ರಯಾಂಗಲ್, ಸಮಬಾಹು ತ್ರಿಭುಜಗಳಾಗ್ತದೆ. ಸಮಕೋನ ತ್ರಿಭುಜವು ಸಮಬಾಹು ತ್ರಿಭುಜ ಆಗಿರ್ತದೆ. ಆಗ ನಾವೇನ್ ಮಾಡಬೇಕು? 60 60 ಡಿಗ್ರಿ ಸಮಬಾಹು area of equilateral triangle, ಸಮಬಾಹು ತ್ರಿಭುಜಕ್ಕೆ ಸೂತ್ರ ಬೇರೆ. ಓಕೆ, ಆಗ ಏರಿಯಾ ಆಫ್ ಈಕ್ವಿಲ್ಯಾಟ್ರಲ್ ಟ್ರಯಾಂಗಲ್ ಇದನ್ನ ಕಲ್ತಿರ್ಬೇಕಂಡ್ರಪ್ಪ. ಸಮಬಾಹು ತ್ರಿಭುಜದ ವಿಸ್ತೀರ್ಣ 4 ಇಂಟು ಎ ಸ್ಕ್ವಯರ್ ಅಂತ. ಓಕೆನಾ? √3 ಬೆಲೆ ಅವರೇ ಕೊಟ್ಟಿದ್ದಾರೆ ಕ್ವಶನಲ್ಲಿ. ಎಷ್ಟು ಅಂತ ತಗೊಳ್ಬೇಕಂತ ಹೇಳಿದರೆ 1.73 ತಗೊಳ್ಳಿ ಅಂತ ಕೊಟ್ಟಿದ್ದಾರೆ, ಅದನ್ನು ಬರೀರಿ. ಬೈ 4 ಇಂಟು ಎ ಅಂದರೆ ಇಲ್ಲಿ 15, 15 ಇಂಟು 15, ಸೈಡ್ಸ್ 15. ಆಗ ಇದು ಸಹ 15 ಆಗುತ್ತೆ. ಈಗ ಇದನ್ನು ಸುಲಭ ರೂಪಕ್ಕೆ ತಗೊಂಬನ್ನಿ. ಆಗ ಎಷ್ಟಾಗುತ್ತೆ? ಇದನ್ನು ಗುಣಿಸಿದಾಗ ಮಾಡಿ ಗುಣಿಸಿ ಮಾಡಿದಾಗ ನಮಗೆ 97 ಪಾಯಿಂಟ್. ಓಕೆನಾ? ಇದನ್ನು ಅಳಿಸೋಣ. ಈಗ ಗುಣಿಸೋದಿಲ್ಲಿ 15 ಇಂಟು 15 225 ನಿಮಗೆಲ್ಲ ಗೊತ್ತಿದೆ, ಇಂಟು 1.73. 3 5 ಝ 15, 1 3 2 ಝ 6, 7 3 2 ಝ 6, 7 ಐದ್ಲಿ 35, 3 7 ಎರಡ್ಲಿ 14, 14 3 17, 1 7 ಎರಡ್ಲಿ 14 1 15. ಈಗ 1ರಿಂದ 1 ಐದ್ಲಿ 5, 1 ಎರಡ್ಲಿ 2, 1 ಎರಡ್ಲಿ 2 ಆ್ಯಡ್ ಮಾಡಿ 5 12 12 19 25 2 5 6 7 8 9 2 1 3 ಎಷ್ಟು ಬಂತು? ಈಗ ನಾವೇನು ಮಾಡಬೇಕಿಲ್ಲಿ? ಪಾಯಿಂಟ್ ಹಾಕಬೇಕು. ಆಗ ಎಲ್ಲಿಗೆ ಪಾಯಿಂಟ್ ಹಾಕ್ತೀರಾ? ಇಲ್ಲಿಂದ 2 ಡಿಜಿಟ್ ಆದಮೇಲೆ ಪಾಯಿಂಟ್ ಅಲ್ವಾ? 2. ಆಗ ಇದನ್ನು ಎಷ್ಟರಿಂದ ಡಿವೈಡ್ ಮಾಡಬೇಕು? 4ಇಂದ ಡಿವೈಡ್ ಮಾಡಬೇಕು. ಆಗ ಡಿವೈಡೆಡ್ ಬೈ 4 ಮಾಡಿದ್ರೆ ಸಾಲ್ತದ? ನೋಡೋಣ. 4 4 9 ಝ 36 ಆಗುತ್ತೆ. ಇಲ್ಲಿ 3, ಇದನ್ನು ಇಳಿಸ್ಕೊಳ್ತೀರಾ, ಎಷ್ಟಾಯಿತು? 5. ಆಗ 4 8 ಝ 32. 5ಯಿಂದ 3 ಹೋದರೆ 3. ಈಗ ಈ ಪಾಯಿಂಟನ್ನು ಇಲ್ಲಿ ಬರೆದು ಈ 2 ಅನ್ನು ಕೆಳಗೆ ತಗೊಳ್ತೀರಾ, 32 ಆಯಿತು. Is 4 ಝ 32, ಇನ್ನು ಉಳ್ಕೊಳ್ಳೋದು 5, 5 1 4 1 ಝ 4. ಆಗ ಆನ್ಸರ್ ಬಂದು 98.41 ಅಂತ ಬರುತ್ತೆ. 41 ಸೆಂಟಿಮೀಟರ್ ಆಗುತ್ತೆ, ಸೆಂಟಿಮೀಟರ್ ಸ್ಕ್ವಯರ್. ಆಗಲೇ ನಮಗೆ ಯಾವುದ್ರದ್ದು ಏರಿಯಾ ಸಿಕ್ಕಿದೆ? ಮೈನರ್ ಸೆಗ್ಮೆಂಟ್ದು ಸಿಕ್ಕಿದೆ. ಎಷ್ಟು? 117 ಮೈನಸ್ ಅಲ್ವಾ? ಆಗ ನಾವು area of a segment, minor segment equal to ಇದನ್ನು ಪುನಃ ಬರ್ಕೊಂಡು ನಾವು ಆನ್ಸರ್ ಏನು ಮಾಡಬೇಕು?
17.75 ಮೈನಸ್ 98.41 ಮಾಡ್ತೀರಾ. ಆಗ 5 ಇಂದ 1 ಹೋದರೆ 4, 7 ಇಂದ 4 ಹೋದರೆ 3 ಪಾಯಿಂಟ್ 7 ಇಂದ 17 ಇಂದ 8ಅನ್ನು ಮೈನಸ್ ಮಾಡಿ. ಆಗ ನಿಮಗೆ ಆನ್ಸರ್ ಬಂದು ಮೈನಸ್ ಮಾಡಿದಾಗ ಇಲ್ಲಿ ಭಾಗಿಸಿದಾಗ ನಮಗೆ ಎಷ್ಟು ಬರ್ತದೆ? 97.331 ಬರ್ತದೆ. ಇಲ್ಲಿ ಆ್ಯಡ್ ಮಾಡಿದಾಗ 389.25 ಬಂತು. ಭಾಗಿಸಿದಾಗ ಎಷ್ಟು ಬರ್ತದೆ? ಮತ್ತು ಮೈನಸ್ ಮಾಡಿ 20.44 ಬರ್ತದೆ. ಈಗ ನಾವೇನು ಕಂಡುಹಿಡಬೇಕು? Area of a major segment ಅಂದರೆ ಈಗ ಲಘು ವೃತ್ತಖಂಡ ಕಂಡುಹಿಡಿದಿದ್ದೀವಿ, ಈಗ ಅಧಿಕ ವೃತ್ತಖಂಡವನ್ನು ಕಂಡುಹಿಡಿಬೇಕು. Area of a major segment ಅಂತ ಹೇಳಿದ್ರೆ ಇದು, ಇದನ್ನು ಕಂಡುಹಿಡಿಬೇಕು ಅಂತ ಹೇಳಿದ್ರೆ ಫುಲ್ ಸರ್ಕಲ್ನ ಅದು ಇದೆಲ್ಲನ ಮರ್ತು ಬಿಡಿ. ಈಗ ಅದನ್ನು ನಾನು ಅಳಿಸ್ಬಿಟ್ಟಿದ್ದೀನಿ. ಏನು ಮಾಡಬೇಕು ಅರ್ಥ ಮಾಡ್ಕೊಂಡಿದ್ದೀರಾ ನೀವು ಇದನ್ನು. ಇದು ಫುಲ್ ಇದನ್ನು ಇಲ್ಲಿ ಇದು ಈ ಭಾಗವನ್ನು ಕಂಡುಹಿಡಿಬೇಕಾಗಿದೆ ನಿಮಗೆ. ಅದು ಅಧಿಕ ವೃತ್ತಖಂಡ ಅಥವಾ ಮೇಜರ್ ಸೆಗ್ಮೆಂಟ್ ಅಂತ ಹೇಳ್ತೀವಿ. ಏನು ಮಾಡ್ತೀರಾ? ಫಸ್ಟು ಸರ್ಕಲ್ದು ವಿಸ್ತೀರ್ಣವನ್ನು ಕಂಡುಹಿಡಿತೀರಾ. Area of a circle minus ಇದು area of a minor segment ಅಲ್ವಾ. ವೃತ್ತದ ವಿಸ್ತೀರ್ಣದಿಂದ ಇದನ್ನು ಮೈನಸ್ ಮಾಡಿದ್ರೆ ನಮ್ಗೆ ಈಗ ಕಂಡುಹಿಡಿದಿಟ್ಟಿದ್ದೀವಿ ನಾವು. ಈಗ ವೃತ್ತದ ವಿಸ್ತೀರ್ಣಕ್ಕೆ ಸೂತ್ರ ಏನು? Pi R square minus, ಈಗ ಆಲ್ರೆಡಿ ಆ ಲಘು ವೃತ್ತಖಂಡದ ವಿಸ್ತೀರ್ಣ ಕಂಡುಹಿಡಿದಿದ್ದೀವಿ, ಅದರದ್ದು ಆನ್ಸರ್ನ ಬರೆದ್ರೆ ಆಯಿತು. ಈಗ ಪೈ ಬೆಲೆ ಎಷ್ಟು ಗೊತ್ತಿದೆ, ಆರ್ ಬೆಲೆ ನಿಮ್ಗೆ ಗೊತ್ತಿದೆ, ಸಬ್ಸ್ಟಿಟ್ಯೂಟ್ ಮಾಡಿ. ಪೈ ಅಂತ ಹೇಳಿದ್ರೆ 22ಅಲ್ಲ, ಅವರೇ ವ್ಯಾಲ್ಯೂವನ್ನು ಕೊಟ್ಟಿದ್ದಾರೆ, ಅದಕ್ಕೆ 22 ಬರಿಬೇಡಿ, 3.14 ಅಂತ ಬರೀರಿ. ಆರ್ ಬೆಲೆ ಎಷ್ಟು ಇಲ್ಲಿ 15 ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ಇದು ಅರ್ಥ ಮಾಡಲಿಕ್ಕೋಸ್ಕರ ಹೇಳಿದ್ದು ಆಯಿತಾ. ಇದು 15, ಇದು 15 ಅಂತ ಕೊಟ್ಟಿದ್ದಾರೆ ಇದು. ಆಗ 15 ಇಂಟು 15. ಈಗ ಇದನ್ನು 3.14 ಇಂಟು 225, ಅಲ್ಲಿ ನೀವು 3.14 ಇಂಟು 225 ಗುಣಿಸಿ, 5 4 20, 2 5 1 5 6 7, 5 3 15, 2 4 8, 2 1 2, 2 3 6. ಅದೇ ಥರ 8 2 6, ಪುನಃ ಎರಡರಿಂದ ಗುಣಿಸಿದ್ರೆ 8 8 8 ಇಲ್ಲಿ 14 1 15 1 6 7 8 8 8 16 1 6 7 8 9 10, ಎಷ್ಟು ಬಂತು? 706.50. ಯಾಕೆ ಬಿಂದು ಇಲ್ಲಿ ಹಾಕ್ತೀನಿ ಅಂದರೆ ಇಲ್ಲಿ ಎರಡು ಅಂಕಿ ಆದಮೇಲೆ ಬಿಂದು ಇದೆ, ಅದಕ್ಕೆ ಆನ್ಸರ್ ಎಷ್ಟು ಬಂತು? 706.5. ನಮಗೆ ಲಘು ವೃತ್ತಖಂಡದ ವಿಸ್ತೀರ್ಣ ನಾವು ಆಗಲೇ ಕಂಡಿಟ್ಕೊಂಡಿದ್ದೀವಿ. ಎಷ್ಟು ಅಂತ ಬಂದಿದೆ ಅಲ್ಲಿ? ಅಲ್ಲಿ ಬಂದಿರೋದು 20 ಪಾಯಿಂಟ್, ಅದನ್ನು ಮೈನಸ್ ಮಾಡಿ 20.44 ಮೈನಸ್ ಮಾಡಿದಾಗ 5 0 ಅಂತಲೇ ಹಾಕ್ಕೊಳ್ಳಿ, ಇಲ್ಲದಿದ್ರೆ ನೀವು ಕನ್ಫ್ಯೂಸ್ ಮಾಡಿ ಹೆಂಗೆಂಗೋ ಮಾಡಾಕ್ತೀರ. ಮೈನಸ್ ಮಾಡಿದಾಗ ಇಲ್ಲಿ 10ರಿಂದ 4ನ್ನು ಕಳೆದಾಗ 6, ಇಲ್ಲಿ 4, 4ರಿಂದ 4 ಕಳೆದ್ರೆ 0 ಪಾಯಿಂಟ್, ಇಲ್ಲಿ 6 ಇದೆ, 6ರಿಂದ 0 ಕಳೆದ್ರೆ 6, ನೆಕ್ಸ್ಟು 0ಯಿಂದ 2 ಕಳೆಯೋಕ್ಕಿಲ್ಲ, 10ರಿಂದ 2 ಕಳೆದ್ರೆ 8, ಇಲ್ಲಿ 6. ಆಗ ಎಷ್ಟು ಬಂತು? 686.06 ಸೆಂಟಿಮೀಟರ್ ಸ್ಕ್ವಯರಲ್ಲಿ ಬರೆದ್ರಿ. ಯಾಕೆಂತೇಳಿದ್ರೆ ಯಾವಾಗಲೂ ವಿಸ್ತೀರ್ಣವನ್ನು ಏರಿಯಾವನ್ನು ಸೆಂಟಿಮೀಟರ್ ಸ್ಕ್ವಯರಲ್ಲೇ. ಈಗ ಏಳನೇ ಪ್ರಾಬ್ಲಮ್.
A chord of circle of radius 12 centimeter subtends an angle of 120 degree at the center. Find the area of a corresponding segment of the circle. Pi ಬೆಲೆನೂ ಕೊಟ್ಟಿದ್ದಾರೆ, √3 ಬೆಲೆನೂ. ಆಗ ಇದೆಲ್ಲ ಯೂಸ್ ಆಗುತ್ತೆ ಅಂತಿರೋದು ಅಂಡರ್ಸ್ಟುಡ್. ಸೆಂಟಿಮೀಟರ್ ತ್ರಿಜ್ಯವಿರುವ ವೃತ್ತದಲ್ಲಿ ಒಂದು ಜ್ಯಾವು ಕೇಂದ್ರದಲ್ಲಿ 120 ಕೋನವನ್ನುಂಟು ಮಾಡಿದರೆ ವೃತ್ತಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಈಗ ನಿಮಗೆ ಗೊತ್ತಿದೆ, ಮಾಡಿ ಮಾಡಿ ನೀವು ಮಾಡ್ತೀರಾ. ಆದರೆ ನಮ್ಗೊಂದೇ ಒಂದು ಕನ್ಫ್ಯೂಷನ್, ನಮಗೆ ಸೈಡ್ಸ್ ಇಲ್ಲಿ 120 60 ಬಂದ್ಬಿಟ್ಟಿದ್ರೆ ಅದು ಈಕ್ವಿಲ್ಯಾಟ್ರಲ್ ಟ್ರಯಾಂಗಲ್ ಫಾರ್ಮುಲಾ ಹಾಕ್ಬೋದಿತ್ತಪ್ಪ. ಇಲ್ಲಿ ಕೊಟ್ಟಿದ್ದಾರೆ 120 ಅಂತ ಕೊಟ್ಬಿಟ್ಟಿದ್ದಾರೆ. ಏನು ಮಾಡಬೇಕು? ಇದನ್ನು ಕಂಡುಹಿಡಿಬೇಕಾಗಿರೋದು ಅಲ್ವಾ? ಅವ್ರು ಏರಿಯಾ ಆಫ್ ಅ ಸಿಗ್ಮೆಂಟ್ ಕೇಳಿರೋದು, ಹಿಡಿಬೇಕು. ಇದನ್ನು ಕಂಡುಹಿಡಿಬೇಕಂತ ಹೇಳಿದ್ರೆ ನಮ್ಗೆ ಗೊತ್ತಿದೆ, ಫಸ್ಟು ನಾವೇನು ಮಾಡ್ತೀರಾ, ಏರಿಯಾ ಆಫ್ ಅ ಸೆಕ್ಟರ್ ಕಂಡುಹಿಡಿತೀರಾ. ಅದರಿಂದ ಈ ಟ್ರಯಾಂಗಲನ್ನು ಮೈನಸ್ ಮಾಡಿದ್ರೆ ನಮ್ಗೆ ಇದು ಬರುತ್ತೆ. ಅಷ್ಟು ನಿಮಗೆ ಇಷ್ಟು ಲೆಕ್ಕ ಮಾಡೋಷ್ಟೊಳಗೆ ಪರ್ಫೆಕ್ಟಾಗಿ ಗೊತ್ತಿರಬೇಕು. Area of a segment equal to area, ಇದು minor segment, area of a segment ಇದು ಕರೆಸ್ಪಾಂಡಿಂಗ್ ಸಿಗ್ಮೆಂಟ್ ಅಂತ ಕೇಳಿದರೆ ಆಗ ಇದೇ ಬರೋದು. Area of a segment equal to area of a sector minus area of a triangle ಅಂತ. ಇಲ್ಲ, ವೃತ್ತಖಂಡದ ವಿಸ್ತೀರ್ಣ ಅಂತ ಹೇಳಿದ ತಕ್ಷಣ ನಿಮ್ಗೆ ಏನು ಮಾಡಬೇಕು, ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣದಿಂದ ಈ ತ್ರಿಭುಜದ ವಿಸ್ತೀರ್ಣವನ್ನು ಮೈನಸ್ ಮಾಡಿದ್ರೆ ನಿಮ್ಗೆ ಇದು ಸಿಗ್ತದೆ ಅಂತ ಹೇಳೋದು ನಿಮ್ಗೆ ಇಷ್ಟು ಲೆಕ್ಕ ಮಾಡಿದ್ರಿಂದ ಗೊತ್ತಾಗಿರ್ತದೆ. ಆದರೆ ಇದು ಸ್ವಲ್ಪ ಲೆಂದಿಯಾಗಿದೆ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ನಮಗೆ ನಾವು ಎರಡು ಥರದ ಲೆಕ್ಕ ಮಾಡಿದ್ವಿ. ಒಂದು 90 ಡಿಗ್ರಿ ಇದ್ದಾಗ, 90 ಡಿಗ್ರಿ ಇದ್ದಾಗ ನಮಗೆ half into base into height, base same ಬರ್ತದೆ, ಹೈಟು ಸೇಮ್ ಬರ್ತದೆ. ಯಾಕೆ ಅದು ಹೀಗಿರ್ತದಲ್ವ, ಹೀಗಿರ್ತದೆ. ಆಗ ನಾವು ಇದನ್ನೇ ಒಂದು ತ್ರಿಜ್ಯವನ್ನು, ಒಂದು ರೇಡಿಯಸ್ ಅನ್ನು ನಾವೇನಂತ ತಗೊಳ್ತೀವಿ, ಬೇಸ್ ಅಂತ ತಗೊಳ್ತೀವಿ. ಇನ್ನೊಂದನ್ನು ಹೈಟ್ ಅಂತ ತಗೊಂಡು ಯಾವಾಗ ರೈಟ್ ಆಂಗಲ್ ಇಲ್ಲಿ 90 ಡಿಗ್ರಿ ಬಂದ್ರೆ, ಇಲ್ಲಿ 90 ಡಿಗ್ರಿ ಬಂದ್ರೆ, ಇನ್ನು 60 ಡಿಗ್ರಿ ಬಂದ್ರೆ ಈಗ ಮಾಡಿದ್ವಿ, ಜಸ್ಟ್ ನಾವು ಮಾಡಿದೀವಿ ಅಲ್ವಾ. ಈಗ ಇದರಲ್ಲಿ ಏನು ಕೊಟ್ಬಿಟ್ಟಿದ್ದಾರೆ, ಒಂದು 120 ಅಂತ ಕೊಟ್ಬಿಟ್ಟಿದ್ದಾರೆ. ಈಗ ಒಂದು ಸ್ವಲ್ಪ ನಮಗೆ ಇದರಲ್ಲಿ ಸ್ಟೆಪ್ಸ್ ಸ್ವಲ್ಪ ಜಾಸ್ತಿ ಇದೆ. ಈ ಕಾನ್ಸೆಪ್ಟ್ ಅರ್ಥ ಆಗಿದೆ ಅಂತ ತಿಳ್ಕೊಳ್ತೀನಿ. ಇಷ್ಟನ್ನ ಬರೀಲೇಬೇಕು, ಅರ್ಥ ಆಯ್ತಲ್ವಾ? ಓಕೆನಾ? Area of a segment equal to area of a sector minus area of a triangle. ವೃತ್ತಖಂಡದ ವಿಸ್ತೀರ್ಣ, ಇದರ ವಿಸ್ತೀರ್ಣ ಈಕ್ವಲ್ ಟು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಮೈನಸ್ ತ್ರಿಭುಜದ, ಈ ತ್ರಿಭುಜದ ವಿಸ್ತೀರ್ಣ. ಇದು ಎಷ್ಟೊಂದು ಕೊಟ್ಟಿದ್ದಾರೆ, 121 ಕೊಟ್ಟಿದ್ದಾರೆ. ಫಸ್ಟ್ ನಾವು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಏರಿಯಾ ಆಫ್ ಎ ಸೆಕ್ಟರ್ ಕಂಡುಹಿಡಿಯೋಣ. Theta by 360 into pi r square. ನಮಗೆ ಪೈ ವ್ಯಾಲ್ಯೂ ಇದೇ ಹಾಕಬೇಕು ಅಂತ ಕೊಟ್ಟಿದ್ದಾರೆ. ಆರ್ ಅವ್ರ ಕ್ವಶನಲ್ಲೇ ಕೊಟ್ಟಿದ್ದಾರೆ 12 ಸೆಂಟಿಮೀಟರ್ ಅಂತ, ಇದು 12 ಅಂತ ಕೊಟ್ಟಿದ್ದಾರೆ. ಸೊ ಥೀಟಾ ಅಂತ ಹೇಳಿದ್ರೆ 120 divided by 360 into pi ಅಂತ ಹೇಳಿದ್ರೆ 3.14 ಅಂತ ಅವ್ರು ಆಲ್ರೆಡಿ ಕೊಟ್ಟಿರೋದು, ಅದನ್ನೇ ಬರ್ಕೊಳ್ಳೋಣ. ಆರ್ ಅಂತ ಹೇಳಿದ್ರೆ 12 ಸ್ಕ್ವಯರ್, 12 ಇಂಟು 12 ಅಂತ ಬರಿತೀರ. 0ಗೆ 0 ಕ್ಯಾನ್ಸಲ್ ಆಯಿತು. 12 ಒಂದ್ಲಿ 12 ಮೂರ್ಲಿ 36, 12 1 ಝ 12 3 ಝ 36. ಈಗ 3 1 ಝ 3 4 ಝ 12. ಈಗ ಏನು ಮಾಡಬೇಕು, 12 into 4 into 3 point 12 4 ಝ ಎಷ್ಟಾಗುತ್ತೆ ಇಂಟು 3.14 ಮಾಡಿ.
8 4 32, 3, 8 1 8, 9 10 11, 1, 8 3 24, 1 25, 16, 1, 4 1 4 1, 5, 4 3 12. ಪುಸ್ತಕ 2 6 1 7, 5 5 10, 1 2 2 4 1 5 1. ಪಾಯಿಂಟ್ ಹಾಕಬೇಕಲ್ವಾ? ಎಷ್ಟು ಡಿಜಿಟ್ ಆದಮೇಲೆ ಎರಡು ಡಿಜಿಟ್, ಎರಡು ಅಂಕಿ ಆದಮೇಲೆ, ಆಗ ಎರಡು ಅಂಕಿ ಆದಮೇಲೆ ಆಗ ಎಷ್ಟು ಬಂತು? 150. ಆನ್ಸರ್ ಇದಕ್ಕೆ 150.72 ಸೆಂಟಿಮೀಟರ್ ಸ್ಕ್ವೈರ್. ಇದು ಒಂದು ಕಡೆ ಇರಲಿ, ನಮಗೆ ಬೇಕು. ಈಗ ನಾವು ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಬೇಕು. ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಬೇಕಾದ್ರೆ ನಮಗೆ ಬೇಸ್ ಬೇಕು, ಹೈಟ್ ಬೇಕು ಅಲ್ವಾ? ಈಗ ನಾವು ಹೇಗೆ ಮಾಡೋದು ಅಂತ ನೋಡಿ, ಅದಕ್ಕೊಂದು ಸಣ್ಣದಾಗಿ ಒಂದು ಕನ್ಸ್ಟ್ರಕ್ಷನ್ ಮಾಡಿ ನಾವು ಟ್ರಿಗ್ನೋಮೆಟ್ರಿದು ಕಲ್ತಿದ್ದೀವಲ್ಲ, ಟ್ರಿಗ್ನೋಮೆಟ್ರಿ ಕಲ್ತಿದ್ದೀವಲ್ಲ, ತ್ರಿಕೋನಮಿತಿ ಕಲ್ತಿದ್ದೀವಲ್ಲ, ಅದನ್ನು ಸ್ವಲ್ಪ ಇಲ್ಲಿ ಉಪಯೋಗಿಸ್ಬೇಕಾಗತ್ತೆ ಮಕ್ಕಳೇ. ಆ ಸ್ಟೆಪ್ಪಿಗೆ ಹೋಗೋಣ. ನಮಗೆ ಸೂತ್ರ ಗೊತ್ತಿದೆ, ಅರ್ಧ ಇಂಟು ಪಾದ ಇಂಟು ಎತ್ತರ ಅಂತ. ಪಾದನೂ ಕಂಡುಹಿಡಬೇಕು, ಪಾದನೂ ಗೊತ್ತಿಲ್ಲ ನಮಗೆ, ಎತ್ತರನೂ ಕಂಡುಹಿಡಬೇಕು ಇದರಲ್ಲಿ, ಈ ತ್ರಿಭುಜದಲ್ಲಿ. ಆಗ ಹೇಗೆ ಮಾಡೋದು? ಇಂಟು ಅರ್ಧ ಇಂಟು ಪಾದ ಇಂಟು ಎತ್ತರ. ಇಲ್ಲಿ ನಮಗೆ ಪಾದನೂ ಗೊತ್ತಿಲ್ಲ ಮಕ್ಕಳೇ, ಎತ್ತರನೂ ಗೊತ್ತಿಲ್ಲ. ಆಗ ನಾವೇನು ಮಾಡಬೇಕಾಗತ್ತೆ, ಒಂದು ಸಣ್ಣದಾಗಿ ಒಂದು ಕನ್ಸ್ಟ್ರಕ್ಷನ್ ಮಾಡ್ಕೊಳ್ಳೋಣ. ಇಲ್ಲಿ ಒಂದು ಕನ್ಸ್ಟ್ರಕ್ಷನ್ ಏನಂತ ತಗೊಳ್ಳೋಣ, ಅದನ್ನು OM. ಇಲ್ಲಿ ನಾನು ದೊಡ್ಡದಾಗಿ ಬಿಡಿಸ್ತಾ ಇದ್ದೀನಿ, ಆಗ ಈಸಿಯಾಗಿ ಅರ್ಥ ಆಗುತ್ತೆ. ಇದು O, ಇದು A, ಇದು B, ಇದು 12 ಸೆಂಟಿಮೀಟ್ರು, ಇದು 12 ಸೆಂಟಿಮೀಟ್ರ್. ನಾನು ಏನು ಕನ್ಸ್ಟ್ರಕ್ಷನ್ ಮಾಡ್ಕೊಂಡಿದ್ದೀನಿ ಇದು, ಇದಕ್ಕೆ ಹೆಸರು M. OM perpendicular. OM ಏನು ಮಾಡ್ತೀರಾ? ಲಂಬ. ಯಾವುದಕ್ಕೆ? AB. ಲಂಬ ಅಂತ ಹೇಳಿದ ತಕ್ಷಣ, ಪರ್ಪೆಂಡಿಕ್ಯುಲರ್ ಅಂತ ಹೇಳಿದ ತಕ್ಷಣ ಎಷ್ಟು ಡಿಗ್ರಿ ಆಯ್ತು ಅದು? 90 ಡಿಗ್ರಿ ಆಯಿತು. ಅರ್ಥ ಆಯ್ತಲ್ಲ? ಲಂಬ ಅಂತ ಹೇಳಿದ ತಕ್ಷಣ ಪರ್ಪೆಂಡಿಕ್ಯುಲರ್ ಅಂತ ನಾವು ಕನ್ಸ್ಟ್ರಕ್ಷನ್ ಮಾಡ್ಕೊಳ್ಳೋದು, ಯಾಕಂದ್ರೆ ಆನ್ಸರ್ ಬೇಕಲ್ಲ ಅದಕ್ಕೆ. ಆಗ ನಮಗೆ ಇದನ್ನ ಏನು ಮಾಡ್ತೀರಾ? ಹಾಫ್ ಇಂಟು ಬೇಸ್ ಅಂತ ಹೇಳಿದ್ರೆ AB into ಹೈಟನ್ನು OM ಅಂತ ತಗೊಳ್ತೀವಿ. AB ಗೊತ್ತಿದೆಯಾ ನಿಮಗೆ? ಇಲ್ಲ. OM ಗೊತ್ತಿದೆಯಾ? ಅದು ಗೊತ್ತಿಲ್ಲ. ಈಗ ಆಗ ನಾವು ಏನು ಮಾಡಬೇಕಾಗುತ್ತೆ, ತ್ರಿಕೋನಮಿತಿ, ಟ್ರಿಗ್ನೋಮೆಟ್ರಿ ಅಪ್ಲಿಕೇಶನನ್ನು ನಾವು ಯೂಸ್ ಮಾಡಬೇಕಾಗುತ್ತೆ ಮಕ್ಕಳೇ. ಅದಕ್ಕಿಂತ ಮೊದಲು ವ್ಯಾಲ್ಯೂವನ್ನು ಕಂಡುಹಿಡ್ಕೊ, ಅದಕ್ಕಿಂತ ಮೊದಲು ನಾವು ಈ ಎರಡು ಟ್ರಯಾಂಗಲ್ ಏನಂತ ಪ್ರೂವ್ ಮಾಡಬೇಕು. ಇಲ್ಲಿ ಫುಲ್ ಎಷ್ಟು ಅಂತ ಕೊಟ್ಟಿದ್ದಾರೆ? 120 ಅಂತ ಕೊಟ್ಟಿದ್ದಾರೆ. ಇಲ್ಲಿ 90 ಡಿಗ್ರಿ ಓಕೆ. ಇದು ಎಷ್ಟು ಅಂತ ಗೊತ್ತಿದ್ರೆ ತಾನೇ ನಮಗೆ ಟ್ರಿಗ್ನೋಮೆಟ್ರಿ ಯೂಸ್ ಮಾಡ್ಲಿಕ್ಕಾಗೋದು ಅಲ್ವಾ ಮಕ್ಕಳೇ? ಇದು ಫುಲ್ಲು 120 ಅಂತ ಕೊಟ್ಟಿದ್ದಾರೆ. ಆಗ ನಾವೇನು ಮಾಡಬೇಕು, ಫಸ್ಟ್ ಈ ಎರಡು ಟ್ರಯಾಂಗಲನ್ನು ತಗೊಂಡು ಟ್ರಯಾಂಗಲ್ AOM ಮತ್ತು ಇನ್ನೊಂದು ಟ್ರಯಾಂಗಲ್ MOB, ಎರಡು ಟ್ರಯಾಂಗಲ್, ಟ್ರಯಾಂಗಲ್ AOM MOB ಎರಡು ಟ್ರಯಾಂಗಲನ್ನು ತಗೊಳ್ಳೋದು. ತಗೊಂಡು ಏನಂತ ಪ್ರೂವ್ ಮಾಡಬೇಕು, ಆ ಎರಡು ಟ್ರಯಾಂಗಲ್ ಈಕ್ವಲ್ ಅಂತ ಪ್ರೂವ್ ಮಾಡಿದಾಗ ನನಗೆ ಆಗ ಇದನ್ನು 120 ಇದ್ದಿದ್ದು ಇಲ್ಲಿ 60, ಇಲ್ಲಿ 60 ಬರಬೇಕಲ್ಲ ಅಲ್ವಾ? ಹಾಗೆ ಮಾಡ್ಕೊಳ್ಳೋಣ. ಈಗ ಯಾವುದು ಕಾಮನ್? OM, ಮಧ್ಯದಲ್ಲಿರೋದು OM common, ಅದನ್ನು ಬರಿತೀರಾ, OM common ಅಂತ ಬರಿತೀರಾ. Next OA equal to OB, radii of a circle ಎಷ್ಟು? 12 ಸೆಂಟಿಮೀಟರ್ ಬರ್ತದಲ್ವಾ, ಅದು ರೇಡಿಯಸ್ ಅಂತ ಬರ್ಕೊಳ್ಳಿ. Next OPA OMA ಎಷ್ಟು ಡಿಗ್ರಿ? 90 ಡಿಗ್ರಿ. ಅದೇ ಥರ OMB ಎಷ್ಟು ಡಿಗ್ರಿ ಆಗುತ್ತೆ? 90 ಡಿಗ್ರಿ ಆಗುತ್ತೆ, 90 ಡಿಗ್ರಿ ಆಗುತ್ತೆ. ಯಾವ ಪ್ರಮೇಯ ಏನಾಗುತ್ತೆ? Triangle AOM congruent to triangle MOB ಅಂತ ಆಗುತ್ತೆ. ಇದೆರಡು ಏನಾಗುತ್ತೆ? ಈಕ್ವಲ್ ಅಂತ ಆದ ತಕ್ಷಣ ಇದನ್ನು ಎಷ್ಟು ಅಂತ ತಗೊಳ್ಬೋದು ನಾನು? ಇದು 60, ಇದು 60 ಅಂತ ತಗೊಳ್ಬೋದು. ಆಗ ನಾವು ಇದನ್ನು 1 + 2, ಇದನ್ನು 1 ಅಂತ ತಗೊಳ್ಳೋಣ, ಇದನ್ನು 2 ಅಂತ ತಗೊಳ್ಳೋಣ. 1 + 2 ಈಕ್ವಲ್ ಟು ಎಷ್ಟು ಡಿಗ್ರಿ? 120 ಡಿಗ್ರಿ. ಇದೆರಡು ಈಕ್ವಲ್ ಆಗಿರೋದ್ರಿಂದ 2 times 1 equal to 120. ಆಗ angle 1 equal to 120 divided by 2 ಎಷ್ಟು ಬರ್ತದೆ? 60 ಡಿಗ್ರಿ ಬರ್ತದೆ. ಆಗ ನನಗೆ ಈ ಕಡೆ 60 ಡಿಗ್ರಿ ಬಂತು, ಆ ಕಡೆನೂ 60 ಡಿಗ್ರಿ ಬಂತು. ಈಗ ನನಗೆ ಏನು ಮಾಡ್ಬೋದು, ಸೈಡ್ಗಳನ್ನು ಯಾವುದು ಗೊತ್ತಿಲ್ಲಲ್ವಾ, ಒಂದು ಟ್ರಿಗ್ನಾಮೆಟ್ರಿ ಉಪಯೋಗಿಸಿ ನಾವು ವ್ಯಾಲ್ಯೂವನ್ನು ಫೈಂಡ್ ಔಟ್ ಮಾಡೋಣ. ಇದು 60 ಡಿಗ್ರಿ ಆಯಿತು, ಇದು ಸಹ 60 ಡಿಗ್ರಿ ಆಯಿತು. ನಾನು OAM in triangle OAM ಅಂತ ತಗೊಳ್ತೀನಿ. ಸೈನ್ 60 ಅಂತ ತಗೊಳ್ಳೋಣ, ಓಕೆನಾ? ಸೈನ್ 60 ಅಂತ ತಗೊಳ್ಳಿ. ಯಾಕೆ ಸೈನ್ 60 ಅಂತ ತಗೊಳ್ತೀನಿ? ಆಗ ಆಪೋಸಿಟ್ ಬೈ ಹೈಪಾಟ್ನಿಸ್, ಅಭಿಮುಖ ಬಾಹು ಬೈ ವಿಕರ್ಣ ಆಗುತ್ತೆ. ಆಗ AM by sine 60, sine theta ಅಂತ ಹೇಳಿದ್ರೆ ಯೋಚನೆ ಬರ್ಕೊಳ್ಳಿ ಮಕ್ಕಳೇ, ಇಷ್ಟೊತ್ತಿಗೆ ಪರ್ಫೆಕ್ಟ್ ಆಗಿರ್ಬೇಕು ನೀವು. ಏನಂತ? ಆಪೋಸಿಟ್ ಅಭಿಮುಖ ಬೈ ಹೈಪಾಟನಿಯಸ್ ವಿಕರ್ಣ ಅಂತಿರೋದನ್ನ ಪರ್ಫೆಕ್ಟ್ ಆಗಿರ್ಬೇಕು. ಇಲ್ಲಿ ನಾನು ಏನು ಬರಿಬೇಕು? AM by AO. AM ನನಗೆ ಗೊತ್ತಿಲ್ಲ, ಕಂಡುಹಿಡಿಬೇಕು. AO 12 ಅಂತ ಕೊಟ್ಟಿದ್ದಾರೆ. ಸೈನ್ 60 ಬೆಲೆ ಎಷ್ಟು ಅಂತ ನಿಮಗೆ ಕಣ್ಮುಂದೆ ಬರಬೇಕು. ಏನು ವ್ಯಾಲ್ಯೂ? √3 ಬೈ 2 ಆಗುತ್ತೆ. ಈಗ ಕ್ರಾಸ್ ಮಲ್ಟಿಪ್ಲಿಕೇಶನ್ ಅಡ್ಡ ಗುಣಾಕಾರ ಮಾಡಬೇಕು. ಆಗ √3 ಇಂಟು 12 ಬೈ 2, ಎರಡೊಂದ್ಲಿ ಎರಡು ಆರ್ಲಿ, 6 ಇಂಟು 6 √3 ಯಾವುದರ ಬೆಲೆ? AM ಎಷ್ಟಾಯಿತು? ಇದು 6 √3 ಆಯಿತು. ನಮಗೆ ಎರಡು ಟ್ರಯಾಂಗಲ್ ಕಾನ್ಗ್ರುಯೆಂಟ್ ಅಂತ ಪ್ರೂವ್ ಮಾಡಿರೋದ್ರಿಂದ ನಾವು ಇದನ್ನು ಎಷ್ಟು ತಗೊಳ್ತೀವಿ? ಇದನ್ನು ಸಹ 6 √3 ಅಂತ ತಗೊಳ್ತೀವಿ. ಆಗ AB ಎಷ್ಟಾಯ್ತು ನಮಗೆ? 12 √3 ಆಯಿತು, ಹೌದಲ್ವಾ? ಆಗ AB full ಇದು 6 ಆಯಿತು, 6 √3 ಆಯಿತು, ಇದು 6 √3 ಆಯಿತು. ಆಗ AB ಎಷ್ಟು ಬಂತು? 12 √3 ಆಯಿತು. ಇನ್ನೇನು ಕಂಡುಹಿಡಿಬೇಕು ನಾವು? ಇದನ್ನು ಕಂಡುಹಿಡಿಬೇಕು. ಯಾವುದು? OM height ಬೇಕಲ್ಲ, ಹೈಟ್ ಇದ್ರೆ ಮಾತ್ರ ನಮಗೆ ಕಂಡುಹಿಡಿಯೋಕ್ಕಾಗೋದು. ಆಗ ನಾವೇನು ಮಾಡ್ತೀವಿ? ಕಾಸ್ 60 ಕಂಡುಹಿಡಿತೀವಿ. Cos 60 equal to cos 60 ತಗೊಂಡಾಗ ಏನಾಯಿತು? ಅಡ್ಜಸೆಂಟ್ ಬೈ ಹೈಪಾಟ್ನಿಸ್ ಬರ್ತದೆ. ಅಡ್ಜಸೆಂಟ್ ಎಷ್ಟು? OM. Hypotenuse ಏನು ಬರ್ತದೆ? Hypotenuse OA. OM ನಮಗೆ ಗೊತ್ತಿಲ್ಲ, ಹೈಪಾಟ್ನಿಸ್ 12, ಕಾಸ್ 60ಯ ಬೆಲೆ ಎಷ್ಟು? 1/2. ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿ, 12 into 1 12 by 2 equal to OM. ಆಗ ಟೂ ಒನ್ಸ ಎರಡು ಒಂದ್ಲಿ ಎರಡು ಆರ್ಲಿ. ಆಗ OM ಎಷ್ಟು ಸಿಕ್ತು ನಿಮಗೆ? 6 ಸಿಕ್ತು. ಈಗ ನಿಮಗೆ ಮಾಡ್ಲಿಕ್ಕೆ ಆಗ್ತದಲ್ಲ, half into base into height. ಆಗ ಏರಿಯಾ ಆಫ್ ಅ ಟ್ರಯಾಂಗಲ್ ಅಲ್ವಾ? Area of a triangle equal to half into base into height. Half into base ಅಂತ ಹೇಳಿದ್ರೆ 12 √3, ಹೈಟ್ ಅಂತ ಹೇಳಿದ್ರೆ 6. ಟೂ ಒನ್ಸ ಟೂ ತ್ರೀಸ. ಈಗ 12 ಮತ್ತು 12 ಮೂರು ಎಷ್ಟಾಗುತ್ತೆ? 12 ಮೂರು 36, 36 √3 ಆಗುತ್ತೆ. 36 ಇಂಟು √3. ಅಲ್ಲಿ ಕೊಟ್ಬಿಟ್ಟಿದ್ದಾರೆ √3 ಬೆಲೆಯನ್ನು 1.73 ಅಂತ ತಗೊಳ್ಳಿ ಅಂತ ಇದರಲ್ಲೇ ಕೊಟ್ಬಿಟ್ಟಿದ್ದಾರೆ ಕ್ವಶನಲ್ಲಿ. ನೀವೇನು ಮಾಡಬೇಕಾಗತ್ತೆ ಈಗ? 1.73 ಹಾಕಿ ಮಲ್ಟಿಪ್ಲೈ ಮಾಡಿ. ಆನ್ಸರ್ ಬಂದು ಈಗ ಎಷ್ಟು ಬರ್ತದೆ? 62.28 centimetre square ಬರ್ತದೆ. ಮಲ್ಟಿಪ್ಲೈ ಮಾಡಿ ನೋಡಿ, ಸೆಂಟಿಮೀಟರ್ ಸ್ಕ್ವೇರ್ ಬರ್ತದೆ. ಆಗ ಏರಿಯಾ ಆಫ್ ಎ ಸಿಗ್ಮೆಂಟ್ ಅಲ್ವಾ, ಮೇಲೆ ಕೇಳಿದ್ದಾರೆ. ನಾವಿಷ್ಟು ಮಾಡಿ area of a segment equal to ವೃತ್ತಖಂಡದ ವಿಸ್ತೀರ್ಣ ಈಕ್ವಲ್ ಟು ಅಂತ ಬರೀತೀರಾ. ವೃತ್ತಖಂಡದ ವಿಸ್ತೀರ್ಣ ಏನಂತ ಬರೀತೀರಾ? ಫಸ್ಟ್ ಎಷ್ಟು ಉತ್ತರ ಸಿಕ್ಕಿದೆ ನಿಮಗೆ? 150.72 ಮೈನಸ್, ಇದನ್ನು ಮೈನಸ್ ಮಾಡಬೇಕು, 62.28 ಮೈನಸ್ ಮಾಡಿದಾಗ ನಿಮ್ಗೆ ಎಷ್ಟು ಬರ್ತದೆ? 88.44 centimetre square. ಸ್ವಲ್ಪ ಲೆಂದಿಯಾಗಿದೆ, ಅರ್ಥ ಮಾಡಿಕೊಂಡ್ರೆ ಈಸಿಯಾಗಿ ಮಾಡ್ಕೊಳ್ಬೋದು. ಓಕೆನಾ? ಅದೇ ನಾ ಹೇಳ್ದೆ ಅಲ್ಲ, ಇಷ್ಟಪಟ್ಟು ಲೆಕ್ಕವನ್ನು ಮಾಡಿ, ಕಷ್ಟಪಟ್ಟು ಮಾಡಬೇಡಿ. ಇಷ್ಟಪಟ್ಟು ಮಾಡಿದ್ರೆ ಈಸಿಯಾಗಿ ಮುಗಿಸ್ತೀರಾ.